ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಾಟಾ ಜಿಪ್ ಎಲ್ಲ ಕಳ್ಸ್ಕೊಟ್ಟಿರೋದು?
ಹಾಂ, ಜಿಪ್, ಹಾಂ, ರೈಟ್.
ಜಿಪ್ ಇದೆಷ್ಟು ಮಾಡಲು?
ಇದು 19 model.
19. Owner?
Owner second owner.
Second. Documents running ಇದೆಯಾ?
FC running ಇದೆ, ಇನ್ಸೂರೆನ್ಸ್ ಡ್ಯೂ ಇದೆ.
ಏನು ಮಾಡಿಸ್ಕೊಡ್ತೀರಾ?
ಆ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀನಿ ಸರ್.
ಮಾಡಿಸ್ಕೊಡ್ತೀರಾ. ಲೋನ್ ಇರುತ್ತಲ್ಲ ಗಾಡಿ ಮೇಲೆ?
ಏ, ಲೋನ್ ಯಾವುದಿಲ್ಲ ಸರ್.
ಇದು ರನ್ನಿಂಗ್ ಎಷ್ಟಾಗಿದೆ?
ಇದು 65,000.
65,000.
ಹಾಂ.
ಇದು ಇಂಜಿನ್ ಕಂಡೀಷನ್ ಅಣ್ಣ?
ಏ, ಇಂಜನ್ ಏಕ್ದಮ್ ಕಂಡೀಷನ್ ಐತೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ಸರ್.
ಇದು BS4 ಬರ್ತದೆ ಅಷ್ಟೇ?
ಹಾಂ, BS4, BS4.
BS4 engine, 19 ಮಾಡಲು, ಜಿಪ್ ಎಕ್ಸ್ ಅಲ್ಲ?
ಹಾಂ. ಹಾಂ, ಜಿಪ್ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಇದು ಸರ್, ಇದು ಬಿ 25.
ಇದು 25 ಕೊಡ್ತದೆ?
ಹಾಂ, ಪಕ್ಕ.
25. ಇದು ಸಿಸ್ಟಮ್ ಏನಾರ ಐತೆ ಒಳಗಡೆ?
ಹಾಂ. ಸಿಸ್ಟಮ್ ನಾರ್ಮಲ್ ಇದೆ ಸರ್, ನಾರ್ಮಲ್.
ನಾರ್ಮಲ್ ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಇದೆ ಸರ್, ಮುಂದಿಂದ ಹೊಸ ಇದೆ, ಹಿಂದಿಂದ ಇನ್ನೂ 60% ಇದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸೇಮ್ ನಿಪ್ಪಾಣಿ.
ನಿಪ್ಪಾಣಿ.
ಬೆಳಗಾವಿ ಡಿಸ್ಟ್ರಿಕ್ಟ್, ನಿಪ್ಪಾಣಿ.
ಇದು ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಇದು 1.80.
1.80 ಹೇಳ್ತಿದ್ದೀರಾ?
ಹಾಂ.
19 ಮಾಡಲು, ಸೆಕೆಂಡ್ ಓನರು.
ಹಾಂ, ಸೆಕೆಂಡ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅದ
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು 10-15 ಸಾವಿರ ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಒಂದು 10-15 ಸಾವಿರ ಬಿಡ್ತೀರಾ?
ಹಾಂ.
ಅಲ್ಲಿ 1.65 ಕೊಡ್ತೀರಾ ಫೈನಲ್?
ಹಾಂ, ರೈಟ್.
1.65.
ಹಾಂ.
ನಾಳೆ ಗಾಡಿ ಎಲ್ಲ ನೀಟಾಗಿ ಐತೆ?
ಹಾಂ, ಎಲ್ಲ ಪಕ್ಕ ನೀಟ್ ಇದೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
ಹಾಂ ಸರ್, thanks.